ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ, ಸುಸ್ವಾಗತ. ಸೌಂಡ್ ಇಡ್ತಾನೆ. ಲೈವಿಗೆ ಬರ್ರಿ ಎಲ್ಲರೂ, ಹಾಯ್ ಅಂತ ಕಮೆಂಟ್ ಹಾಕ್ರಿ. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಯಾರ್ದೆಲ್ಲ ಊಟ ಆಯಿತು ಇಲ್ಲ ಅಂತ ಕಮೆಂಟ್ ಹಾಕ್ರಿ. ಬರ್ರಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ, ಒಂದು ಬಿಟ್ಟು ಎರಡು ಮೂರು ವಿಡಿಯೋಗಳನ್ನು ನೋಡ್ರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ಎಲ್ಲ ವಿಡಿಯೋಕ್ಕೂ ಒಂದೊಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ, ನಮಗೂ ಬಹಳ ಖುಷಿ ಆಗುತ್ತೆ. Welcome to my live. ಒಂದೊಂದು ಲೈಕ್ ಕೊಡ್ರಿ, ಒಂದೊಂದು ಕಮೆಂಟ್ ಹಾಕ್ರಿ.
ಓಕೆ, ಎರಡು ಲೈಕ್ ಕೊಟ್ಟಿರಿ. ಲೈಕ್ ಕೊಟ್ಟರಿಗೆ thank you. ಮತ್ತು ನಾಲ್ಕು ಜನ ಮೆಂಬರ್ಸ್ ಅದೀರಿ. ಕಮೆಂಟ್ ಹಾಕ್ರಿ, ಕಮೆಂಟ್ ಹಾಕ್ರಿ, ಕಮೆಂಟು. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಅದೀನಿ. ಕಮೆಂಟ್ ಹಾಕ್ರಿ. ಯಾರ್ದೆಲ್ಲ ಊಟ ಆಯಿತು, ಇನ್ನೂ ಇಲ್ಲ ಅಂತ. ನಾಗರ ಪಂಚಮಿ ಹಬ್ಬ ಮುಗೀತು ನಿನ್ನೆಗೆ. ಇವತ್ತು ಮರುಪಂಚಮಿ ದಿನ ಇವತ್ತು.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರಗಳು. ಓಲ್ಡ್ is gold ಯಾರಿಗೆಲ್ಲ ಇಷ್ಟ ಕಮೆಂಟ್ ಹಾಕ್ರಿ. ತುಂಬ ಒಳ್ಳೊಳ್ಳೆ ಹಳೇ ಹಾಡುಗಳು ತುಂಬ ಇದ್ದವು. ನನಗೆ ಹಾಡೋದಕ್ಕೊಂದು ವೇದಿಕೆ ಸಿಕ್ಕತಿ, ಭಾಳ ಖುಷಿ ಆಗೈತಿ ನನಗೆ. ನನ್ನ ಒಂದು ಆಸೆ ಆಕಾಂಕ್ಷೆನ ನಾನು ಈ ಒಂದು ವೇದಿಕೆ ಮೇಲೆ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಅದು ಪಬ್ಲಿಕ್ಕಾಗಿ ಎಲ್ಲರಿಗೂ ಅದು ಮುಟ್ತತಿ, ಎಲ್ಲರೂ ನನ್ನ ಧ್ವನಿನ ಕೇಳ್ತಾರ, ಹೆಂಗೈತಿ ಅಂತ ಕಮೆಂಟ್ ಹಾಕ್ತಾರ ಅನ್ನೋದು ನನಗೆ ಭಾಳ ಖುಷಿ ಐತಿ. ಇದರಿಂದ ಪ್ರತಿದಿನ ನಾನು ಹುರುಪಿಂದ ವಿಡಿಯೋ ಮಾಡ್ತೀನಿ. ನನಗೆ ಎಷ್ಟೇ ನನ್ನ ಕೆಲಸ ಇದ್ದರೂ, ಎಷ್ಟೇ ನನಗೆ ತೊಂದರೆ ಇದ್ರೂ, ಸ್ವಲ್ಪ ಏನು ತ್ರಾಸಿದ್ರೂ ಕೂಡ ನಾನು ಬಿಡಂಗಿಲ್ಲ. ವಿಡಿಯೋಗಳನ್ನು ನಾನು ಮಾಡೇ ಮಾಡ್ತೀನಿ, ಕಂಪಲ್ಸರಿ ವಿಡಿಯೋಗಳನ್ನು ನಾನು ಹಾಕ್ತೀನಿ. ಯಾಕಂದರೆ ಓಲ್ಡ್ is gold ಅನ್ನೋ ಕಾನ್ಸೆಪ್ಟ್ ನನಗಂತೂ ಭಾಳ ಇಷ್ಟ. ನಾನು ಚಿಕ್ಕವಳಾಗಿದ್ದಾಗಿಂದ ಹಳೆಯ ಹಾಡುಗಳನ್ನು ನಾನು ತುಂಬಾ ಇಷ್ಟಪಡ್ತೀನಿ, ಹಾಡ್ತೀನಿ ಕೂಡ. ಅವಾಗವಾಗ ಮನೆ ತುಂಬ ಓಡಾಡ್ಕೊಂಡು ನಾನು ಆಟ ಆಡ್ತಿದ್ದೆ ನಾನು. ಅದಕ್ಕಾಗಿ ನಿಮಗೆ ನಿಮ್ಮ ಎದುರಿಗೆ ನನ್ನ ಎಲ್ಲ ಹಾಡುಗಳನ್ನು ಹಾಡಿದ್ದೀನಿ. ಹೆಂಗೆ ಅನ್ನಿಸ್ತಾವು ನಿಮಗೆ ನನ್ನ ವಿಡಿಯೋಗಳೆಲ್ಲ ಅಂತ ಕಮೆಂಟ್ ಮಾಡಿರಿ. ಭಾಳ ಜನ ಈಗಾಗಲೇ ಸೂಪರ್ ಸೂಪರ್ ಅಂತ ಕಮೆಂಟ್ ಹಾಕಿದ್ದೀರಿ, ಖುಷಿ ಆಯಿತು. ನನಗೆ ಎನ್ಕರೇಜ್ ಮಾಡ್ದಂಗೆ, ಅದು ಪ್ರೋತ್ಸಾಹ ನೀಡ್ದಂಗೆ. ಅದಕ್ಕಾಗಿಯೇ ನಾನು ಇನ್ನೂ ಎಷ್ಟು ಹಳೆ ಸಾಂಗ್ ಇದಾವೋ ಅಷ್ಟನ್ನೂ ನಿಮ್ಮ ಎದುರಿಗೆ ನಾನು ಹಾಡೋ ಪ್ರಯತ್ನ ಮಾಡ್ತೀನಿ, ಹಾಡ್ತೀನಿ ಕೂಡ. ನೀವು ನೋಡ್ರಿ, ಪ್ರತಿಯೊಂದು ವಿಡಿಯೋಕ್ಕೂ ಒಂದೊಂದು ಲೈಕ್ ಕೊಡ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
Doctor Rajkumar, doctor Vishnuvardhan sir, ಹಾಗೆ ಜೈ ಜಗದೀಶ್, ಕೋಕಿಲಾ ಮೋಹನ್, ಮತ್ತು ತುಂಬ ಜನ ಹೀರೋಗಳು, ರಾಮಕೃಷ್ಣ ಅವರು ಆಗಿರ್ಬೋದು, ಮಂಜುಳಾ, ಜಯಂತಿ, ಆರತಿ, ಭಾರತಿ, ಎಷ್ಟು ಜನ ಸ್ಟಾರ್ಸ್ ಇದ್ದಾರೆ. ತುಂಬ ಹಳೆಯ ಸಿನಿಮಾಗಳು ಪ್ರತಿಯೊಂದನ್ನು ನಾನು ನನ್ನ ಧ್ವನಿಯಲ್ಲಿ ಹಾಡ್ತೀನಿ, ನೀವು ಕೇಳ್ರಿ. ತುಂಬ ಖುಷಿ ಆಗ್ತೈತಿ ನನಗೆ. ಓಲ್ಡ್ is gold ಅನ್ನೋ ಒಂದು ಕಾನ್ಸೆಪ್ಟ್ ನಾನೀಗ ತೊಗೊಂಬಂದೆ. ಕೆಲವೊಂದು ದೇವರ ಹಾಡುಗಳು ನನಗೆ ಬಹಳ ಇಷ್ಟ ಆಗ್ತಾವು. ಪೂಜೆ ಮಾಡುವಾಗ ಹಾಡ್ತಾ ಇರ್ತೀನಿ, ಹಾಡು ಕೇಳ್ಕೊಂತ, ದೇವ್ರ ಹಾಡು ಕೇಳ್ಕೊತ ನಾವು ಪೂಜೆ ಮಾಡ್ತಿರ್ತೀನಿ. ಎಲ್ಲರೂ ನಾನು ಹಾಡೋ ಹಾಡು ಮನಸ್ಸಲ್ಲೇ ಹಾಡ್ಕೊತೀನಿ ದೇವ್ರ ಹಾಡನ್ನು. ಸಾಮಾನ್ಯವಾಗಿ ಈಗಿನ ಜನಗಳೆಲ್ಲ ದೇವ್ರ ಹಾಡುಗಳನ್ನು ಅಷ್ಟು ಇಷ್ಟಪಡೋಂಗಿಲ್ಲ. ಆದ್ರೆ ನಾನು ದೇವ್ರ ಹಾಡನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಕೂಡ ನಾನು ಹಾಡ್ತೀನಿ. ಅದಕ್ಕೆ ಯಾಕೋ ಜಾಸ್ತಿ ವ್ಯೂಸ್ ಬರಲ್ಲ. ಅದೇ ನಾನು ಹೇಳ್ದಂಗೆ ಈಗಿನ ಜನ ಅದನ್ನು ಅಷ್ಟು ಇಷ್ಟಪಡಲ್ಲ ಅಂತ ಅಂದ್ಕೊತೀನಿ. ನಾನು ಸಂಗೀತ ಕಲ್ತಿಲ್ಲ, ನಾನು ರಾಗ ತಾಳ ಎಲ್ಲಿ ತಪ್ತತಿ ಎಲ್ಲಿ ಸರಿಯಾಗೈತಿ ಅಂತ ನನಗೆ ಗೊತ್ತಾಗಲ್ಲ. ಆದರೆ ನಾನು ನಿಮ್ಮ ಎದುರಿಗೆ ಹಾಡ್ತೀನಿ. ನಿಮಗೆ ವಿಡಿಯೋಗಳೆಲ್ಲ ಹೇಗೆ ಅನ್ನಿಸ್ತಾವ ಅಂತ ಕಮೆಂಟ್ ಮಾಡಿರಿ ಎಲ್ಲರೂ. ನನ್ನ ಅನಿಸಿಕೆ ಅಭಿಪ್ರಾಯಗಳನ್ನು ನಾನು ನಿಮ್ಮ ಎದುರಿಗೆ ಹಂಚ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ನನ್ನ ಹಾಡುಗಳೆಲ್ಲ ಹೇಗೆ ಬಂದಿದ್ದವು ಅಂತ ಕಮೆಂಟ್ ಹಾಕ್ರಿ. ತುಂಬ ಪಿಕ್ಚರ್ಸ್ನ ನಾನು ತೊಗೊತೀನಿ, ಯೂಟ್ಯೂಬಲ್ಲೇ ತಕ್ಕೊತೀನಿ. ತುಂಬ ಪಿಕ್ಚರ್ಸ್ನ ತಕ್ಕೊಂಡು ನನ್ನ ಹಾಡನ್ನು ಹಾಡ್ತೀನಿ, ಹಾಡನ್ನು ರೆಡಿ ಮಾಡ್ಕೊತೀನಿ. ಚೆನ್ನಾಗಿ ಎಲ್ಲದನ್ನು ನಾನು ರೆಡಿ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಹೆಂಗೆ ಬಂದವು ಅಂತ ಕಮೆಂಟ್ ಹಾಕ್ರಿ. ನಾನು ಇವತ್ತು ಒಂದು ಸ್ವಲ್ಪ ಲೈವಿಗೆ ಬಂದಿದ್ದು ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಬೇರೆ ಕೆಲಸದ ಮೇಲೆ ನಾನು ಹೊರಗಡೆ ಹೋಗಿದ್ದ ಪ್ರಯುಕ್ತ ವಿಡಿಯೋಗಳನ್ನೆಲ್ಲ ನಾನು ಹೊರಗಡೆನೇ ನಾನು ಅಪ್ಲೋಡ್ ಮಾಡಿದೆ ಹೋದಾಗ. ಬಟ್ ನನಗೆ ಟೈಮ್ ಸೆಟ್ ಆಗಲಿಲ್ಲ ಇವತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿ ಲೈವ್ ಸ್ಟಾರ್ಟ್ ಮಾಡಿದ್ದೀನಿ. ಕ್ಷಮೆ ಇರಲಿ. ನೆಕ್ಸ್ಟ್ ಲೈವಿಂದ ನಾನು ಕರೆಕ್ಟ್ ಟೈಮಿಗೆ ಲೈವಿಗೆ ನಾನು ಬರ್ತೇನೆ. ಎಲ್ಲರೂ ಕೂಡ ಆವಾಗ ಲೈವಿಗೆ ಜಾಯ್ನ್ ಆಗಿರಿ, ಕಮೆಂಟ್ ಹಾಕ್ರಿ, ಲೈಕ್ಗಳನ್ನು ಕೊಡ್ರಿ.
ಓಕೆ, ಮೂರನೇ ಲೈಕ್ ಬಂತು. Thank you like ಕೊಟ್ಟರಿಗೆ, thank you. Comment ಹಾಕ್ರಿ. ಊಟ ಆಯ್ತಾ? ಪಂಚಮಿ ಹಬ್ಬದ ಉಂಡೆ ತಿಂದ್ರ ಎಲ್ಲರೂ?
ನಮಸ್ಕಾರ. ನಾನು ಈಗ ಲೈವಲ್ಲಿ ಒಂದು ಹಾಡು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಗೊತ್ತಿರೋ ಹಾಡನ್ನು ನಾನು ಈಗಾಗಲೇ ಆಲ್ರೆಡಿ ನನ್ನ ಚಾನಲಲ್ಲಿ ಈ ಹಾಡು ಬಂದೈತಿ. ಮತ್ತೆ ಒಮ್ಮೆ ಹೇಳಬೇಕು ಅಂತ ಆಸೆ. ಹೇಳ್ತೀನಿ. ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ. ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ನಿನ್ನ ಅಂದಕ್ಕೆ ಬೆರಗಾದೆ. ಕರೆಯದೆ ಬಳಿ ಬಂದೆ, ಸಡಗರ ತರಲೆಂದೆ, ಮನವೊಂದಾಗಿ ಜೊತೆಯಾದೆ. ಉರಿ ಬಿಸಿಲು ತಂಪಾಯಿತು ನಿನ್ನ ನೋಡಲು, ಮೈಯೇಕೋ ಬಿಸಿಯಾಯಿತು ನೀನು ಬಳಿ ನಿಂತು ನಗಲು. ಲಲ್ಲಲ್ಲ ನೀ ನಡೆವ ಹಾದಿಯಲಿ ಕಲ್ಲು ಮೃದುವಾಯಿತು, ಮುಳ್ಳೆಲ್ಲ ಹೂವಾಗಿ ಭೂಮಿಯೇ ಸ್ವರ್ಗವಾಯಿತು. ನಿಂತಲ್ಲಿ ನೀರಾಗಿ ನಾ ಕರಗಿ ಹೋದೆ, ಕರೆಯದೆ ಬಳಿ ಬಂದೆ, ಸಡಗರ ತರಲೆಂದೆ, ಮನವೊಂದಾಗಿ ಜೊತೆಯಾದೆ. ಸೊಗಸೆಂಬ ನುಡಿಗಿಂತ ಸೊಗಸು ಈ ರೂಪವು, ಹಿತವೆಂಬ ನುಡಿಗಿಂತ ಹಿತವು ಈ ನಿನ್ನ ಒಲವು. ಲಲ್ಲಲ್ಲ ನಿನ್ನಿಂದ ಆನಂದ ಇಂದು ನಾ ಕಂಡೆನು, ಈ ನಿನ್ನ ಸ್ನೇಹವನ್ನು ಇನ್ನು ಎಂದೆಂದು ಬಿಡೆನು. ಸವಿಯಾದ ಮಾತಿಂದ ಹೊಸ ಬಾಳು ತಂದೆ, ಬಯಸದೆ ಬಳಿ ಬಂದೆ, ಬಯಕೆಯ ಸಿರಿ ತಂದೆ, ಮನವೊಂದಾಗಿ ಜೊತೆಯಾದೆ. ಕರೆಯದೆ ಬಳಿ ಬಂದೆ, ಸಡಗರ ತರಲೆಂದೆ, ಮನವೊಂದಾಗಿ ಜೊತೆಯಾದೆ. ಲಾ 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 ಲಲ್ಲ ಲಾ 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 ಲಲ್ಲ ಲಲ್ಲ La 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 la. Okay, thank you. ಗಾಳಿ ಮಾತು ಸಿನಿಮಾದ ಈ ಹಾಡನ್ನು ಮತ್ತೊಮ್ಮೆ ನಾನು ಲೈವ್ ಆಗಿ ನಿಮ್ಮ ಎದುರಿಗೆ ಹಾಡಿದ್ದೇನೆ. ಹಾಗಾಗಿ ಈ ಹಾಡು ಹೆಂಗೆ ಬಂದೈತಿ ಅಂತ ನೀವು ನನಗೆ ಹೇಗೆ ಬಂತು ಅಂತ ಕಮೆಂಟ್ ಹಾಕ್ರಿ. ಒಬ್ರು ಯಾರೋ ನನ್ನ ಹಿಂದಿನ ಒಂದು ಲೈವ್ ವಿಡಿಯೋದಲ್ಲಿ, ಪ್ರೀವಿಯಸ್ ಲೈವಲ್ಲಿ ನಾನು ಕೇಳಿದ್ರು, ಹಾಡು ಹಾಡಿ ನೋಡೋಣ ಅಂತ ಹೇಳಿ. ನಾನು ಅವತ್ತು ನನಗೆ ಯಾಕೋ ಒಂಥರ ಮುಜುಗರ ಅನ್ನಿಸ್ತು ಅವತ್ತು, ಹಾಗಾಗಿ ನಾನು ಹಾಡನ್ನು ಹಾಡಲೇ ಇಲ್ಲ. ಇವತ್ತು ಹಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹಾಡಿದ್ದೀನಿ. ಈ ಹಾಡು ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಹಾಕ್ರಿ. ಮತ್ತು ನೆಕ್ಸ್ಟ್ ಲೈವಲ್ಲಿ ಕೂಡ ನಾನು ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ನಾನು ಹಾಡೋಕ್ಕೆ ಇಷ್ಟಪಡ್ತೀನಿ. ಓಕೆ. Okay, thank you. ಒಬ್ಬರೇ ಇದ್ದೀರಿ ಇವತ್ತು, ಯಾವುದು ಕಮೆಂಟ್ ಬರಲಿಲ್ಲ. ನಾನು ಈಗ ಲೈವ್ ವಿಡಿಯೋನ ಆಫ್ ಮಾಡ್ತೀನಿ, ಮತ್ತು ನೆಕ್ಸ್ಟ್ ಲೈವ್ನ್ಯಾಗ ಮಾತಾಡ್ತೀನಿ, ಮತ್ತು ಹಾಡು ಕೂಡ ಒಂದು ಹಾಡನ್ನು ಹಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಇಷ್ಟೊತ್ತು ನನ್ನ ಲೈವಿಗೆ ಯಾರೆಲ್ಲ ನನ್ನ ಲೈವನ್ನು ನೋಡಿದರು, ಹಾಗೆ 3 ಲೈಕ್ ಕೊಟ್ಟರು, ಅವ್ರಿಗೆಲ್ಲರಿಗೂ thanks, ನಮಸ್ಕಾರ ಹೇಳ್ತಾ ಮತ್ತು ನೆಕ್ಸ್ಟ್ ಲೈವಲ್ಲಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಲೈವ್ ವಿಡಿಯೋನ ನಾನು ಆಫ್ ಮಾಡ್ತೀನಿ. Okay, thank you, thank you ಎಲ್ಲರಿಗೂ, thank you.